ಈ ಸೂಕಾಳ್ ದರ್ಶನ್ ಸಾಕಿರೋ ಒಂದಷ್ಟು ಗೂಂಡಾಗಳು ಅತಿಯಾಗಿ ಬಾಲಾನ ಬಿಸ್ತಾ ಇದ್ದಾರೆ ಇದಾರೆ ಏನಾರ ಅನ್ಕೊಂಬಿಟ್ಟಿದ್ರ ನೀವು ಅವನ್ ಏನೋ ಪ್ರಥಮಲ್ಲಿ ಊಟ ಗಿಟ್ಟ ಮಾಡ್ತಾ ಇದ್ರ ಏನೋ ಜೈ ಡಿ ಬಾಸ್ ಹೇಳ್ಬೇಕಾ ಯಾಕಲ್ಲಿ ಗಾಂಜಲಿ ನಿಮ್ಗೆ ಹ ಯಾಕೆ ಗಾಂಜಲಿ ಏನಾವ್ ಏನ್ ಅವನು ಅವನ ದರ್ಶನ್ ಡಾನ ನೀವೇನ್ ಡಾನ್ ಶಿಷ್ಯ ಅಂದ್ರ ಓ ಪೊಲೀಸ್ ಕೈಯಲ್ಲಿ ಬಿಸಿ ಮುಟ್ಟಿಸ್ಬೇಕಂದ್ರ ಏಯ್ ಏಯ್ ದುರಂಕಾರಿಗಳ ಅವನ್ ಪ್ರಥಮ ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಏನ ನೀನ ಪ್ರಥಮ ಹತ್ರ ಹುಡ್ಕೊಂಡೋಗಿ ಬಾಸ್ ಅನ್ಸ್ಬೇಕ ಯಾವ ಜಾಂಡಾಗ ಅವನ್ ಏಯ್ ಡ್ರಗ್ ಪೆಡ್ಲರ್ಗಳ್ ಗೂಂಡಾಗಳಾ ಡ್ರಗ್ ಪೆಡ್ಲರ್ಗಳ ಪುಡಾರಿಗಳ ನಿಮ್ ಗಾನ ಪೊಲೀಸ್ ಲಾಠಿ ಏಟು ಬಿದ್ದಿಲ್ಲ ಪೊಲೀಸ್ ಬೂಟು ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮಗೆ ಏನ್ ಅನ್ಕೊಂಡ್ಬಿಟ್ಟಿದ್ರಾ ಏನು ಕರ್ನಾಟಕ ಸ್ಟೇಟ್ ಏನ್ ಯು ಪಿ ಸ್ಟೇಟ್ ಅನ್ಕೊಂಬಿಟ್ಟಿದ್ರಾ ನಿಮ್ಮ ಗೂಂಡಾ ಮಾಡೋಕ್ಕೆ ಮಾಡಕ್ಕೆ ನೀವು ಗೂಂಡಾಗ್ಲ ಏ ಪ್ರಥಮ್ ನಿಮ್ಗೆ ಏನ್ ಬುದ್ಧಿ ಇಲ್ವಾ ಒಂದು ಕಂಪ್ಲೇಂಟ್ ರಜು ಮಾಡೋಕ್ಕಾಗಿಲ್ಲ ಆಗಿಲ್ಲ ಈ ಗೂಂಡಾಗಳಿಗೆಲ್ಲ ಸೊಪ್ಪ ಕರ್ನಾಟಕನ ಗೂಂಡಾ ರಾಜ್ಯ ಮಾಡಿರ್ತಾರೆ ಇವರು ಲೇ ಅವನಿಗಂತೂ ಬೇಲ್ ಕ್ಯಾನ್ಸಲ್ ಮಾಡಿಸ್ತೀವ ಬರ್ದಿಟ್ಕೊಳ್ಳಿ ಅವನ ಗಾನ ಮತ್ತೆ ಬೇಲ್ ಇದು ಮೆಡಿಕಲ್ ಬೇಲ್ನ ಕ್ಯಾನ್ಸಲ್ ಮಾಡಿಸಿ ಒಳಗಡೆ ಕಳಿಸಿಲ್ಲ ನಮ್ಮ ಹೆಸರು ಕೂಡ ಜಗದೀಶ ಎಲ್ಲ ಕಣ ಈ ಮಟ್ಟಿಗೆ ಅಂಕರ್ ನಿಮಗೆ ಅವನ ಹೆಸರು ಹೇಳಿಕೊಂಡು ಏನು ಅವನೇನ್ ಡಾನ ಅನ್ಕೊಂಡಿದ ಬೆಂಗ್ಳೂರ್ಗೆ ಏನು ಬೆಂಗ್ಳೂರ್ ಡಾನ ಅವನು ಕರ್ನಾಟಕ ಡಾನ ಅವನು ಕೊಲೆ ಆರೋಪಿ ಅವನು ಯಾವ್ದೋ ಕೊಲೆ ಮಾಡಿಸಿ ಯಾರ ಕಾಯ್ಲೋ ತಗಲ್ ಹಾಕೊಂಡು ಇವತ್ತು ಜೈಲಲ್ಲಿ ಬಿದ್ದವನೇ ಅವನೇ ಸೆಳೆದ್ ಗೂಂಡ್ ಮಾಡ್ತೀರನಾಥಮ್ ಏನೋ ಒಡಕಲ್ ಕಂಪ್ಲೇಂಟ್ ರೈಸ್ ಮಾಡು ನಾನ್ ಹೊರ್ಡ್ಯಾಕ್ಸ್ತೀನಿ ಏ ಪ್ರಥಮ್ ನಾನ್ ಗ್ಯಾರಂಟಿ ನಾನ್ ಗ್ಯಾರಂಟಿ ನಾನು ಹೊರ್ಡ್ಯಾ ಹಾಕ್ಸ್ತೀನಿ ಇವ್ರನ್ನ ಇದು ಸಂವಿಧಾನ ಬದ್ಧವಾದಂತ ರಾಷ್ಟ್ರ ಇವತ್ತು ಕೂಡ ಸಂವಿಧಾನ ಬದುಕಿದೆ ಯಾವನೊಬ್ಬ ಗೂಂಡಾ ಒಬ್ಬ ಕೊಲೆಗಾರ ಕೊಲೆಗಾರನ್ಗೆ ಎದುವಂತ ಜಾಯಮಾನೆನ ಅವಶ್ಯಕತೆ ಇಲ್ಲ ಇವತ್ತು ಕೂಡ ನಮ್ಮ ದೇಶದ ಸಂವಿಧಾನ ಜೀವಂತವಾಗಿದೆ ವ್ಯವಸ್ಥೆ ಜೀವಂತವಾಗಿದೆ ಎಷ್ಟು ಅಹಂಕಾರ ಏನು ಡಿ ಬಾಸ ಯಾವ ಡ್ರಗ್ ಅವನು ಅವನೇ ಅವನು ಅವನು ಡಿ ಬಾಸ್ ಅಲ್ಲ ಅವನು ಡ್ರಗ್ ಅವನು ನಿಮ್ಮ ಕೈಯಲ್ಲಿ ಹ ಡ್ರಗ್ ದಂಧೆ ಮಾಡಿಸ್ತಾರ ಅಲ್ಲ ನಿಮ್ಮ ಯೋಗ್ಯತೆಗಳು ಬಿಡಿ ಬಿಡಿಯಾಗಿ ಬಿಚ್ಚಿಡ್ಬೇಕ ಬಿಚ್ಚಿಡ್ಬೇಕಾ ಹಾಯ್ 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 ಇವನು ದರ್ಶನ್ ಫ್ಯಾನ್ಗಳು ಮಾಧ್ಯಮದ ಮೇಲೆ ಎರಗುತ್ತಾರೆ ಸಿಕ್ಕ ಸಿಕ್ಕದವ್ರಿಗೆಲ್ಲ ಟ್ರೋಲಿಂಗ್ ಮಾಡ್ತಾರೆ ನೆನ್ನೆ ಅವನ ಪ್ರಥಮ ಆ ಬಿಗ್ ಬಾಸ್ ಅಲ್ಲಿರೋ ಪ್ರಥಮ ಎಲ್ಲ ಹೋಗಿ ಕೂತ್ಕೊಂಡಿದ್ರೆ ಊಟಕ್ಕೆ ಡಿ ಬಾಸ್ ಅಂತೆ ನನ್ನ ಜಾಂಡಾ ಬಾಸ್ ಅವನು ಅವನ್ ಅವನ್ ಬಾಸ್ಗೆ ನನ್ನ ಹೇಳಲ್ಲ ಬೂಟ್ ಸೈಜ್ ಅನ್ನೊಂದು ಮಕ್ಕಳ ನಿಮ್ಗೆ ಇನ್ನ ಪೊಲೀಸ್ ಅವ್ರ ಲಾಠಿ ಬೂಟ್ ಏಟ್ ನೋಡಿಲ್ಲ ನಿಮ್ಗೆ ಪೊಲೀಸ್ ಅವ್ರ ಲಾಠಿ ಬೂಟ್ ಏಟು ಆ ರುಚಿ ತೋರಿಸ್ರೆ ನಿಮ್ಗೆ ಆಮೇಲೆ ಡಿ ಬಾಸ್ ಅಲ್ಲ ಲಾಠಿ ಬಾಸ್ ಅನ್ಬೇಕ ಅವಾಗ ಪೊಲೀಸರು ಲಾಠಿ ರಪರ್ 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 ರಪ್ಪ ಅಂತ ಬಿಲ್ಟಾ ಇದ್ರೆ ಅಯ್ಯೋ ಅಪ್ಪ ಅಯ್ಯೋ ಅಪ್ಪ ಅಂತ ಬಿಸಿ ಬಿಸಿ ಕಜ್ಜಾ ಅಯ್ಯ ರುಚಿ ರುಚಿ ಕಜ್ಜಯ ಮಾಡಿ ಕೊಡ್ತಾರೆ ಪೊಲೀಸರು ತಗೋ ತಿನ್ನು ಆಮೇಲೆ ತಿನ್ನು ತಿನ್ನೋ ಊಟ ಆಯ್ತು ಊಟ ಆಯ್ತು ಗುಂಡ ರಾಜ್ಯ ರಾಜ್ಯ ಅದೇ ಪೊಲೀಸರು ಮೊನ್ನೆ ಹೇಳದಲ್ಲ ಮೊನ್ನೆ ರುಬ್ಸಿದಿನಿ ಕೊಡಗಲಿ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆಗೋಯ್ತು ಹನ್ನೊಂದು ಎಫ್ಐಆರ್ ಗಳು ಆಗಿದೆ ಹನ್ನೊಂದು ಎಫ್ಐಆರ್ ಹಾಕೊಂಡು ರುಬ್ಸಿದೀನಿ ನಿಮ್ಮನ್ನ ಹ ಈಗ ಅವನು ಪ್ರಥಮ ವಿಚಾರಕ್ಕೆ ಹೋಗಿದ್ದೀರಾ ನಾನು ರೂಪಿಸ್ತೀನಿ ಇವಾಗ ಯಾ ನಿಮ್ಮ ಲೈ ನಿಮ್ಮ ಗಾನ ಲಾಠಿ ಏಟು ಬೂಟ್ ಏಟು ಕೊಡ್ಸಿಲ್ಲ ನಿಮಗೆ ತಾನೊಂದು ರುಚಿ ತೋರಿಸಿಲ್ಲ ಕೋತಿ ಆಟ ಈ ಚಮಚ ಆಟ ಹ ನೋಡಕ್ ಚೆನ್ನಾಗಿರ್ತದಷ್ಟೇ ಬೂಟ್ ಸೈಜು ಅನ್ನೊಂದು ನನ್ನ ಬೂಟ್ ಸೈಜು ಅನ್ನೊಂದು ಬೂಟ್ ಸೈಜ್ ಅನ್ನೊಂದು ರುಚಿ ನೋಡ್ಬೇಕಾ ಬೂಟ್ ಸೈಜು ನೋಡ್ಬೇಕೇನ್ ಅಲ್ಲಿ ಯಾವ ಯಾವ್ದ ಆಂಧ್ರ ಮೂಲದವನು ಏನೋ ಇಲ್ಲಿ ಹೊಟ್ಟೆಪಾಡಿ ಫಿಲಮ್ ಮಾಡಿದ್ರೆ ಏನ್ ಅವ್ನ ತಲೆ ಮೇಲೆ ಇಟ್ಕೊಂಡು ನೀವು ಏನ್ ಗೂಂಡಾಯ ಮಾಡ್ತೀರ ನನ್ನ ಬೂಟ್ ಸೈಜು ಲೆವೆನ್ ಪೊಲೀಸರು ಲಾಟಿ ಸೈಜು ಒಂದು ಮೀಟ್ರ ಎರಡು ಮೈ ಮೇಲೆ ಬಿದ್ದರೆ ಬರ್ತೈತೆ ಹ ಹುಟ್ಟಿದ ದೇವ್ರ ನಾಪಕ ಎಚ್ಚರವಾಗಿರಲ್ಲೇ ಎಚ್ಚರವಾಗಿರೇ ಎಚ್ಚರ ತಪ್ಪಿದ್ರೆ ಬರಪ್ನ ಗಿರ ತೋರಿಸ್ಬಿಡ್ತೀನಿ ಥಳಾನಿ ಇನ್ನ ಅವ್ನು ಪ್ರಥಮ್ ಇನ್ನ ಫೋನ್ ಮಾಡಿಲ್ಲ ನಾನ್ ನಾನ್ ಫೈಲ್ ಮಾಡಿಸ್ ಕಂಪ್ಲೇಂಟ್ ಈಗ ಅವನ್ ಕೈಲಿ ನಾನ್ ಫೈಲ್ ಮಾಡಿಸ್ತೀನಿ ಅದ್ ಏನ್ ಜಾಂಡ ಕಿತ್ಕೊಂತ ಕಿತ್ಕೊಂಡ್ರ ಲೈ ನಿಮ್ಮ ಗಾನ ಲಾಠಿ ಏಟು ಬೂಟ ಏಟು ಕೊಟ್ಟಿಲ್ಲ ನನ್ನ ಹೆಸರು ಅಳ್ತೀನಲ್ಲ ಜಗದೀಶ್ ನಾನೊಬ್ಬ ವಕೀಲ್ ವಕೀಲ ಅಲ್ಲ ಜಾಂಡಾನು ಏನ್ ಹೇಳ ನನ್ನ ಎಕಡದ ಸೈಜು ಬೂಟ್ ಸೈಜು ಅನ್ನೊಂದು ಅನ್ನ ಲೆವೆನ್ ಸೈಜ್ ರುಚಿ ತೋರಿಸ್ತೀನಿ ಆಮೇಲೆ ಆಮೇಲೆ ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮ್ಗೆ ನಿಮಗೆ ಒಂದು ಸತಿ ರುಬ್ಬಿಸ್ತೀನಿ ಡೇ ಇಸ್ ನಾಟ್ ಫಾರ್ ನಿಮಗೆ ರುಬ್ಸೋಂತ ದಿನ ತುಂಬಾ ಹತ್ರದಲ್ಲಿ ಇದೆ ರುಬ್ಬಿಸ್ತೀನಿ ನಿಮ್ಗೆ ನೀವೇನೋ ಅನ್ಕೊಂಬಿಟ್ಟಿದ್ರಲ್ಲಿ ಹ ಏನ್ ಗೂಂಡರಾಜ್ ಅನ್ಕೊಂಬಿಟ್ಟಿದಿರಾ ನೀವೇನ್ ಗೂಂಡಾಗಳೇನ ಸಿಕ್ಸ್ ಗುಂಡಾಗಳು ನೋಡ್ಕೊಂಡು ಸುಮ್ಮನೆ ಇರಕ್ಕೆ ನೀವ ಪೊಲೀಸ್ ಏನ್ ಮಾಡ್ತಾ ಇದ್ದೀವಿ ಜುಡಿಕ್ಷಿಯನ್ ಪೊಲೀಸು ಜುಡಿಕ್ಷನ್ ಪೊಲೀಸ್ ಏನ್ ಮಾಡ್ತಾ ಇದೆ ಗೂಂಡಾಗಳನ್ನ ಬೆಳೆಸ್ತಾ ಇದ್ಯಾ ರಾಜ್ಯ ಸರ್ಕಾರ ಸರ್ಕಾರ ಇದ್ಯಾ ಸತ್ತೋಗ್ಬಿಟ್ಟಿದ್ಯಾ ಈ ಈ ಗೂಂಡಾ ಈ ಗೂಂಡಾ ದರ್ಶನ ಶಿಷ್ಯಂದ್ರು ಒಬ್ಬ ಬಿಗ್ ಬಾಸ್ ಬಿಗ್ ಬಾಸ್ ಐ ತಿಂಕ್ ಇವ್ರ ಮೇಲೆ ಇರುತ್ತಾನೆ ಅಂತಂದ್ರೆ ಪೊಲೀಸರು ಹೆಂಗ ಸುಮ್ನೆ ಇದ್ದೀರಾ ಈ ಗೂಂಡಾಗಳನ್ನ ಯಾಕೆ ನೀವು ಮುಟ್ಟಿಲ್ಲ ಈ ಗೂಂಡಾಗಳ ಮೇಲೆ ಯಾಕೆ ಎಫ್ಐ ಆರ್ ಮಾಡಿಲ್ಲ ಯಾಕೆ ಮಾಡ್ತಾರೆ ಆರ್ ಪೊಲೀಸರು ಎಸ್ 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 ನೀವು ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದೀರಾ ಮಾತುಕತೆ ಆಗಿದೆ ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದೀವಿ ಎಸ್ ಐ ಆಮ್ ಗೋಯಿಂಗ್ ಟು ಹಿಂದಿ ಬಿಗ್ ಬಾಸ್ ಹಿಂದಿ ಬಿಗ್ ಬಾಸ್ ಅಲ್ಲ ಬಾಲಿವುಡ್ ಬಿಗ್ ಬಾಸ್ ಬಾಲಿವುಡ್ ಬಿಗ್ ಬಾಸ್ಗೆ ಕಾಲ್ ಆಗಿದೆ ಇನ್ವಿಟೇಷನ್ ಬಂದಿದೆ ಐ ಥಿಂಕ್ ಫ್ರಮ್ ಮಂಡೇ ಇಫ್ ಐ ನಾಟ್ ರಾಂಗ್ ಯಾ ಆಗುತ್ತೆ ಅಂತ ನಮ್ಗೆ ಬಾಲಿವುಡ್ ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್ ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ ಕರ್ನಾಟಕದಿಂದ ಹೋಗಿರುವ ಕನ್ನಡಿಗತಿ ಕನ್ನಡ ಕನ್ನಡಿತಿ ಐಶ್ವರ್ಯ ರೈ ಆಗಿರ್ಬೋದು ತದನಂತರ ಶಿಲ್ಪಾ ಶೆಟ್ಟಿ ಆಗಿರ್ಬೋದು ಆಮೇಲೆ ನಮ್ಮ ಐ ತಿಂಕ್ ರಾಧಿಕಾ ಮಂದಣ್ಣ ಅರ್ಶ್ಮಿಕಾ ಮಂದಣ್ಣ ಸಾರಿ ರಶ್ಮಿಕಾ ಮಂದಣ್ಣ ಆಗಿರ್ಬೋದು ಈಗ ಐ ತಿಂಕ್ ಸುದೀಪ್ ಸರು ಕೂಡ ಐ ಥಿಂಕ್ ಇ ಹ್ಯಾಸ್ ಎಂಟರ್ಡ್ ಬಾಲಿವುಡ್ ಸೊ ಬಾಲಿವುಡ್ನ ಸಾಕಷ್ಟು ಜನ ಎಂಟ್ರಿ ಆಗಿದ್ದಾರೆ ಐಶ್ವರ್ಯಾ ಶಿಲ್ಪಾ ಶೆಟ್ಟಿ ಅಫ್ಕೋರ್ಸ್ ಪ್ರಕಾಶ್ ರಾಜು ಸುದೀಪ್ ಸರು ರಶ್ಮಿಕಾ ಮಂದಣ್ಣ ಈಗ ನಮಗೂ ಒಂದು ರೆಡ್ ಕಾರ್ಪೆಟ್ ಹಾಕಿದ್ದಾರೆ ನಾವು ಕೂಡ ಬಾಲಿವುಡ್ ಅಲ್ಲಿ ಮಿಂಚೆಗೆ ಹೋಗ್ತಾ ಇದ್ವಿ ಬಾಲಿವುಡ್ ಬಿಗ್ ಬಾಸ್ ಅಲ್ಲಿ ಎಂಟ್ರಿ ಆಗ್ತಾ ಇದೆ ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಕಾಂಗ್ರಾಚುಲೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಈ ಮೂಲಕ ಹೇಳುತ್ತಾ ಇಲ್ಲೇ ಇರು ಹೇಗೆ ಇರು ನೀನು ಕನ್ನಡವಾಗಿರು ನಾನು ಇಲ್ಲೇ ಇದ್ದರು ಹೇಗೆ ಇದ್ದರು ನನ್ನ ಹೇಳಿದ ನಮ್ಮನ್ನು ನನ್ನನ್ನು ಆಕಾಶದ ಎತ್ತರಕ್ಕೆ ನಮ್ಮ ಕನ್ನಡಿಗರು ಬೆಳೆಸಿದ್ದೀರಾ ಆ ಋಣ ನಾವು ಯಾವಾಗಲೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಬಾಲಿವುಡ್ ಅಲ್ಲಿ ನಿಮ್ಮ ಜಗ್ಗುದಾದ ಎಂಟ್ರಿ ಕೊಡ್ತಾ ಇದಾರೆ ನಿಮ್ಮ ಜಗ್ಗುದಾದಾ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದಾರೆ ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ ಥ್ಯಾಂಕ್ ಥ್ಯಾಂಕ್ ಯು ಯು ನಾನು ಅದನ್ನು ಹೇಳಿದಾಗ ಮರ್ತೋಗ್ಬಿಟ್ಟೆ ವೈಟಿಂಗ್ ಟು ಸಿ ಯು ಅಟ್ ಬಿಗ್ ಬಾಸ್ ಬಾಲಿವುಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಬಾಲಿವುಡ್ ನ ಬಿಗ್ ಬಾಸ್ ಅಲ್ಲಿ ನಾವೆಲ್ಲ ಇಡ್ತಾ ಇದೀವಿ ನೈ ಮುಜೆ ಹಿಂದಿ ಹಿಂದಿ ಎಕ್ದ್ ಬರಾಬರ ಇನ್ನು ಹಿಂದಿ ಬಾತ್ ಅಂಡ್ ನನಗೆ ಯಾಕೆ ಹಿಂದಿ ಬರುತ್ತೆ ಅಂತಂದರೆ ನಾನು ಎನ್ ಸಿ ಸಿ ನಲ್ಲಿದ್ದೆ ಪ್ಲಸ್ ನನ್ನ ವೈಫು ಶಿ ಈಸ್ ಎ ಗುಜರಾತಿ ಹಂಗಾಗಿ ನಾನು ಆಕೆ ಹತ್ರ ಹಿಂದಿನೇ ಮಾತಾಡ್ತೀನಿ ಹಿಂದಿ ಮತ್ತು ಇಂಗ್ಲೀಷ್ ಮಾತಾಡ್ತಾ ಇದ್ದೆ ಆ್ಯಂಡ್ ಐ ಆಮ್ ವೆರಿ ಫ್ಲೂಯೆಂಟ್ ವಿತ್ ಹಿಂದಿ ಆಲ್ಸೋ ಅಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಈ ಒಂದು ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿಯನ್ನು ಒಬ್ಬ ಕನ್ನಡಿಗ ತಗೊಳ್ತಾ ಇರೋದು ತುಂಬ ಹೆಮ್ಮೆಯ ವಿಚಾರ ಆ್ಯಂಡ್ ಥ್ಯಾಂಕ್ಸ್ ವಾಟ್ ವಿಚಾರ ತಿಳಿಸುತ್ತಾ ಲೈವನ್ನು ಮುಗಿಸ್ತಾ ಇದ್ದೀನಿ ದರ್ಶನ್ ಬಗ್ಗೆ ಮಾತಾಡಿದ್ರೆ ಶೆಡ್ ಆ ಶೆಡ್ ಅಂತ ಬೆಜ್ಜಾ ನೋಡಿದ್ವಿ ಬಿಡ ಲೈ ನಾನು ನನ್ನ ಎಕಡಾ ನನ್ನ ಎಕಡಾ ಶೆಡ್ ನನ್ನ ಎಕಡಾ ಶೆಡ್ ಲೈ ಹೌನು ಅವನ ಓನರ್ ಜಯಣ್ಣು ಗೊತ್ತು ಬಿಡಾ ಅವ್ನ ಅವ್ನ ಹಿಸ್ಟ್ರಿನೂ ಗೊತ್ತು ಇವನು ದರ್ಶನ್ ಶೆಡ್ ನೋಡವನೇ ಆ ಶೆಡ್ ಓನರ್ದು ಇತಿಹಾಸ ಗೊತ್ತೈತೆ ಏನು ಏನು ಅವನ ಜೈಣ್ಣದ ಇತಿಹಾಸ ಗೊತ್ತಿಲ್ಲ ಎಲ್ಲ ಗೊತ್ತಾಯ್ತ ಲೇಯ್ ಲೇ ಲೇಯ್ ಪರೋಡಿಗಳ ಸ್ಟೇಟ್ ಅಲ್ಲಿ ಫಸ್ಟ್ ಡಾನ್ ಕೊಡಗೇಳಿಯಿಂದ ಕೊಟ್ಟಿದ್ದು ಕೊಡಗೇಳಿ ಮುನೇಗೌಡ ಅಂತ ಇಡೀ ಸ್ಟೇಟ್ಗೆ ಫಸ್ಟ್ ಡಾನ್ ಕೊಡಗೇಳಿ ಮುನೇಗೌಡ ಅಂತ ಅವನ್ ಶಿಷ್ಯ ಅಂದ್ರೆ ಕೊತ್ವಾಲು ಇವ್ನು ಅಡ್ಕಲ್ ಅವ್ನು ಸತ್ತೋದ್ನಲ್ಲ ಅವನೆಲ್ಲ ನಮ್ಮ ನಮ್ಮ ಕೊಡಗೇಲಿ ಮುನೇಗೌಡ ಅವನೇ ನಮ್ಮ ಕೊಡಗೇಲಿ ಮುನೇಗೌಡರು ಫಸ್ಟ್ ಡಾನ್ ಫಸ್ಟ್ ಡಾನ್ ಇನ್ನ ಇಡೀ ಕರ್ನಾಟಕ ಸ್ಟೇಟ ಲೈ ಸಾವಿರದ ಎಂಟು ಒಂಬೈನೂರ ಒಂಬೈನೂರ ಎಂಬತ್ತೆಂಟರಲ್ಲಿ ದ ಫಸ್ಟ್ ಡಾನ್ ಇನ್ ಕರ್ನಾಟಕ ಕೊಡಗೇಲಿ ಮುನೇಗೌಡ ಅಂತ ಲೈ ಆಗಿನ ಕಾಲದಲ್ಲಿ ಡಾನ್ ಕಣ ನಮ್ಮೂರ ಲೈ ಜಾಂಡಾ ಇವ್ನು ಯಾವನ ಆಂಧ್ರ ಇಂದ ಬಂದು ನಮ್ಗೆ ಕೊಡ್ತಾನೆ ಜಾಂಡಾ ಲೈ ಅವನ ಅವ್ನ ಜೈ ಹಣ್ಣ ಇತಿಹಾಸನೂ ಗೊತ್ತು ಅವನ ಅವ್ರ ಅವ್ರ ಬ್ಯಾಕ್ ಗ್ರೌಂಡ್ ಗೊತ್ತು ಅವ್ನ ಕಿತ್ತೋಗಿರೋ ವಿನಯ್ ಬ್ಯಾಕ್ ಗ್ರೌಂಡ್ ಗೊತ್ತು ನಾನು ಜಾಂಡಾ ಫ್ಯೂಚರ್ ಸಿ ಎಮ್ ಕ್ಯಾಂಡಿಡೇಟ್ ಅಲ್ಲಿ ಒಬ್ಬೊಬ್ಬನ ಇತಿಹಾಸ ಮಾಡ್ಕೊಂಡೆ ನಾನು ಆಟ ಆಡ್ತಾ ಇರೋದು ನೀವೇನು ಅನ್ಕೊಂಡಿದೀರ ಶೆಡ್ಡ ಆ ಶೆಡ್ ಎತ್ತಿಸ್ತೀನಿ ನಿತ್ತಿಸ್ತೀನಿ ಅವ್ನು ಜೈ ಅವನ ಜೈ ಹಣ್ಣ ಗೊತ್ತು ನಾವೇನು ಅಂತ ಹೆಚ್ಚಾಗಿ ಮಾತಾಡಕ್ ಹೋಗ್ಬೇಡ ಅಲ್ಲ ಲೈ ಆರ್ ಆರ್ ನಗರದ ಎಮ್ ಎಲ್ ಎ ಬಿಟ್ಟಿಲ್ಲ ನಾನು ಮುನಿನ ಹೀ ಅವ್ನು ಜಾಂಡ ಆಂಧ್ರ ಇಂದ ಬಂದಿರೋ ಇವನ್ ದರ್ಶನ್ ಅವನ ಕೆಳಗಡೆ ನಿಮ್ಗೆ ಕಿತ್ತೋಗಿರೋ ಫ್ಯಾನು ಅದ್ ಕಿತ್ತೋಗಿರೋ ಶೆಡ್ ಲೈ ಶೆಡ್ ಅಲ್ಲಿ ಮಾಡ್ರ್ ಮಾಡಕ್ಕು ಹದಿನೇಳು ಜನ ಬೇಕಾನ ಲೈ ಗಂಡುಗಳ ಹದಿನೇಳು ಜನ ಬೇಕಾನ ಒಬ್ಬನ್ಸು ಒಡೆಯ ಸಾಯಿಸಕ್ಕೆ ಎಕ್ದ್ ಹೊಡಬೇಕು ನಾನು ಮಕ್ಕಳು ಅದನ್ನ ಶೆಡ್ ಹೇಳ್ಕೊಂತೀರಾ ನೀವು ನಿಮ್ಮನ್ನ ನೇಣ್ಗ ಹಾಕ್ಸ್ತೀನಿ ನಾನು ಅವನ ದರ್ಶನ್ಗೆ ಕನ್ವಿಕ್ಷನ್ ಕೊಡ್ಸಿಲ್ಲ ಬರೇ ನಾನು ಮಕ್ಕಳ ಶೆಡ್ ಹೋಗಿ ಶೆಡ್ ಹತ್ರ ಇವಾಗ ಇಕ್ಕತಾರೆ ಹಿಂದ್ಗಡಿಯಿಂದ ಪೊಲೀಸರು ಲೇ ನಿಮ್ಮಂತ ಗಲೀಜ್ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ಲ ನಾವು ಅವನು ಡಾನ ಕಿತ್ತೋಗಿರೋ ಡಾನ ಮಲ್ಗವನೇ ಆಸ್ಪತ್ರೆ ಅವನೊಬ್ಬ ಕಿತ್ತೋದನು ನೀವು ಕಿತ್ತೋದ ಕಿತ್ತೋದ್ ಶಿಷ್ಯಂದ್ರು ಡಿ ಭಾಸಿ ಡ್ರಗ್ ಭಾಸವನು ಎಚ್ಚರವಾಗಿರೇ ಯಾವನ್ ಹತ್ರ ನಾವೇನ್ ತಿನ್ಬೇಕಾಗಿಲ್ಲ ಅರ್ಥ ಆಯ್ತಾ ಡಿ ಬಾಸ್ ಗಿ ಬಾಸ್ ಕನ್ನಡ ಇಂಡಸ್ಟ್ರಿ ಬೆದರ್ಸಕ್ ಅಂತ ಹೇಳ ಅದನ್ನು ವಾಚ್ ಮಾಡ್ತಾ ಇದೀವಿ ಯಾರ್ಯಾರು ಎದಿ ಎಲ್ಲೆಲ್ಲಿ ಬೆದಿಕೆ ಹಾಕೋನ ಎಲ್ಲಿ ಟ್ರಿಪ್ ಯಾವ ಯಾವ ಹುಡುಗಿಗಳಿಗೆ ಕಾಟ ಕೊಟ್ಟವನೇ ಎಲ್ಲೆಲ್ಲಿ ಇವನು ಅವತಾರಗಳಾಡೋನೆ ಮನೆ ಬಿಟ್ಟು ಪಕ್ಕದ ಮನೆಗೆ ಯಾಕೋತಾನೆ ಸ್ಟಾರ್ ಹೋಟ್ಲಲ್ಲಿ ಬೆಳಿಗ್ಗೆ ಹೊತ್ತು ರಾತ್ರಿ ಓದ್ತಲ್ಲಿ ಶೆಡ್ ಎಲ್ಲ ಗೊತ್ತಾಯ್ತಾನೆ ನಮಗೆ ಇವನು ಯೋಗ್ಯತೆ ಗೊತ್ತಿಲ್ಲ ನನಗೆ ಜಾಂಡನ್ ತಗೊಂಬಂದು ಕಣಕ್ಕೆ ಫೈವ್ ಸ್ಟಾರ್ ಭಾಳ ಮಾತ್ರ ಇವಂದು ಪುಟ್ಬಾತ್ ಬಾತ್ ಸ್ಟಾರ್ ಇವ್ರು ಇವನ್ ಶಿಷ್ಯಂದ್ರ ಅವ್ರೆ ಲೈ ಶೆಡ್ಡ ಲೈ ನಾವು ನೋಡ್ದಿರೋದೇನ ಲೈ ನಾವು ನೋಡದಿರೋದ ಫುಟ್ಪಾತ್ ಇಂದ ವಿಧಾನಸೌಧ ನೋಡಿದ ನಾನ್ ನೋಡಿದ ಆ ಪ್ರಥಮ್ ಹತ್ರ ಮಾಡಿದ್ರಲ್ಲ ಎಫ್ಐ ನಾನು ಮಾಡಿಸ್ತೀನಿ ಥ್ಯಾಂಕ್ ಯು ಯಾವನೇ ಆಗಿರಲಿ ಕರ್ನಾಟಕದಲ್ಲಿ ಗೂಂಡಾಯಿಸಮ್ ಮಾಡಿದ್ರೆ ಜೈಲೇ ಗತಿಯೇ ಅವನ್ ದರ್ಶನ ಆದ್ರೂ ಅಷ್ಟೇ ಅವನ್ ಶಿಷ್ಯಂದ್ರ ಆದ್ರೂ ಅಷ್ಟೇ ನೀವೇನ್ ಇನ್ನ ನ್ಯೂಸ್ ಏಟಿನ್ ಮೇಲೆ ಅಟ್ಯಾಕ್ ಮಾಡೋದು ಅವನ ಬಿಗ್ ಬಾಸ್ ಪ್ರಥಮ ಅಟ್ಯಾಕ್ ಮಾಡಿದ ಅವ್ನ ದರ್ಶನಿಗೆ ಮತ್ತೆ ಜೈಲ್ಗೆ ಹಾಕ್ಸಿಲ್ಲ ನೋಡ್ರಿ ನಿಮ್ಗಿದೆ ರಿಟರ್ನ್ ಗಿಫ್ಟು ಅವನ್ ಮತ್ತೆ ಜೈಲ ಕಳಿಸ್ತೀವಿ ನಿಮ್ಮ ಜಾಂಡಾ ಮಕ್ನನ್ ಏನೋ ಏನೋ ಲೆವೆನ್ ಸೈಜ್ ಬೂಟ್ ಹಾಕ ನಿಮ್ಮ ಯೋಗ್ಯತೆಗೆ ಗೂಂಡಾಗಳ ನೀವೇನೋ ಅನ್ಕೊಂಡ್ಬಿಟ್ಟಿದ್ರ ಸಿಕ್ಕಲ್ಲ ಅನ್ಕೊಂಡಿದೀರಾ ಪೊಲೀಸರು ನಾನು ರುಬ್ಸ್ತಿನಿ ನಿಮ್ಮನ್ನ ಎತ್ತಸ್ಕೊಂಡ್ ಬಂದಿಲ್ಲ ಬಳೆ ಹಾಕ್ಸ್ಕೊಂಡು ಬೇಡಿ ಹಾಕ್ಸ್ಕೊಂಡು ಎತ್ತಾಕ್ಸ್ಕೊಂಡ್ ಬರ್ತೀನಿ ಮಾಡ್ಲಿ ಅವ್ನ ಫೋನ್ ರಿಸೀವ್ ಮಾಡ್ಲಿ ಪ್ರಥಮ ನಿಮ್ಮ ಗಾನ ನಾನು ಬೇಡಿ ಹಾಕ್ಸ್ಕೊಂಡು ಪೊಲೀಸರ್ಗೆ ಎತ್ತಸ್ಕೊಂಡ್ ಬಂದಿಲ್ಲ ನೋಡಣ ಅವ್ನ ನಿಮ್ ಡಿ ಬಾಸ್ ಹೆಂಗ್ ಬಿಡಿಸ್ತೋ ನೋಡ್ತೀನಿ ಅವನೇ ಜೈಲಾಗ ಅವನೇ ಅವನೇ ಜೈಲು ಅವನೇ ಆಸ್ಪತ್ರೆ ನಿಮ್ಮ ಯೋಗ್ಯತೆಗೆ ಎಲ್ಲಿ ಬಿಡಿಸ್ತಾನೆ ಅಲ್ಲೇ ಬೇಲಕ್ ಕಾ ಹಸ್ಕೊಡ್ರೈಡ್ ಶೆಡ್ ಸೆಕ್ಯೂರಿಟಿ ಮಕ್ಕಳ ಓಟ್ಲ ತಿಂತಾಂಡಾ ಬಾಸ ಅವ್ನು ಲೈ ಯಾವ ಜಾಂಡಾ ಬಸ್ ಲೇ ಯಾವ ಜಾಂಡಾ ಬಾಸ ಅವನ ಡಿ ಬಾಸ್ ಡ್ರಗ್ ಬಾಸ್ ಅವನು ನಿಮ್ಮ ಗಾನ ನಾನು ಬೇಡಿ ಹಾಕ್ಸಿಲ್ಲ ಇವತ್ತು ಅವನ್ ಪ್ರಥಮ್ ಫೋನ್ ಎತ್ರಿ ಅವನ್ ಕೈಲಿ ಏನೋ ಕಂಪ್ಲೇಂಟ್ ಲಾಡ್ಜ್ ಮಾಡಿಸಿ ನಿಮಗ್ ಗಾನ ನಾನು ಲಾಟಿನಲ್ಲಿ ಓಡಿಸಿ ಬೇಡಿ ಹಾಕೊಂಡು ಬಂದಿಲ್ಲ ನಾನು ಕೂಡ ವಕೀಲ ಸಾಲ್ಲ ಕಣಲಿ ನಾನು ವಕೀಲ್ ಸಾಬ್ ಅಲ್ಲ ಕಳ ಜಾಂಡಗಳ ಬೂಟ್ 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 ಲೆವೆನ್ ಸೈಜ್ ಲಾಠಿ ಒಂದು ಮೀಟರ್ ಇರ್ತದೆ ಪೊಲೀಸ್ ಅವ್ರದ್ದು ಒಂದು ಮೀಟರ್ ಲಾಠಿ ಬಿಟ್ರೆ ನಾನು ಅಮ್ಮ ನಕ್ಕ ಬರ್ಬೇಕು ನಿಮ್ಗೆ ಹಂಗೆ ನಾನು ನಾನು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸರ ಕೈಲಿ ಬೇಡಿ ಹಾಕ್ಸ್ಕೊಂಡು ಇತ್ತಕೊಂಡ್ ಬಂದ್ರೆ ಬೆತ್ತಕೊಂಡ್ ಬಂದಿಲ್ಲ ಅಂತಂದ್ರೆ ವಕೀಲ್ ವಕೀಲ ಅಲ್ಲ ಕಣ ಅವ್ನು ಅವ್ನ ಕಂಪ್ಲೇಂಟ್ ಅವ್ನು ಕೊಡಂಗಾಗ್ಲಿ ನಿಮ್ಮ ಗಾನ ನಾನು ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸರ ಕೈಯಲ್ಲಿ ನನ್ನ ಹೆಸರು ವಕೀಲ ಗೆಟ್ ರೆಡಿ ಗೆಟ್ ರೆಡಿ ಟು ಪರ ಅಪ್ ಓಕೆ ನೀವೇನು ಅನ್ಕೊಂಡ್ಬಿಟ್ಟಿದ್ರಲ್ಲ ಚಾಂಡ್ರ ಗೂಂಡ ಡ್ರಗ್ ಪೆಡ್ಲರ್ಗಳ ಎಚ್ಚರವಾಗಿದೆ ನನ್ನ ಬೂಟ್ ಸೈಜ್ ಲೆವೆನ್